ಕನ್ನಡ ಸೇರಿದಂತೆ ವಿವಿಧ ದಕ್ಷಿಣ ಭಾರತೀಯ ಭಾಷಾ ಸಿನಿಮಾಗಳಲ್ಲಿ ನಟಿಸಿರುವಂತಹ ಮಲಯಾಳಿ ನಟಿ ನವ್ಯಾ ನಾಯರ್ ಅವರಿಗೆ ಮೆಲ್ಬರ್ನ್ ಏರ್ಪೋರ್ಟ್ನಲ್ಲಿ ಲಕ್ಷ ರೂಪಾಯಿಗೂ ಅಧಿಕ ಮೊತ್ತದ ದಂಡ ವಿಧಿಸಿದಂತಹ ಒಂದು ವಿಚಿತ್ರ ಘಟನೆ ನಡೆದಿದೆ. ಮಲ್ಲಿಗೆ ಹೂವನ್ನ ತೆಗೆದುಕೊಂಡು ಹೋಗಿದ್ದು ಈ ನಟಿ ಮಾಡಿದಂತಹ ತಪ್ಪು. ಹಾಗಿದ್ರೆ ನವ್ಯ ಅವರು ತಮ್ಮ ಹ್ಯಾಂಡ್ ಬ್ಯಾಗ್ನಲ್ಲಿ ಕೇವಲ 15 ಸೆಂಟಿಮೀಟರ್ ಉದ್ದದ ಮಲ್ಲಿಗೆ ಹೂವಿನ ಪುಟ್ಟ ದಾರವನ್ನ ಇಟ್ಟುಕೊಂಡಿದ್ರು. ಏರ್ಪೋರ್ಟ್ ಅಧಿಕಾರಿಗಳು ಈಕೆಗೆ 1980 ಆಸ್ಟ್ರೇಲಿಯನ್ ಡಾಲರ್ ಅಂದ್ರೆ ಸುಮಾರು 1.14 ಲಕ್ಷ ರೂಪಾಯಿ ದಂಡವನ್ನ ಹಾಕಿದ್ದಾರೆ. ನವ್ಯ ನಾಯರ್ ಅವರು ಈ ವಿಷಯವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಆಸ್ಟ್ರೇಲಿಯಾದ ವಿಕ್ಟೋರಿಯಾ ಮಲಯಾಳಿ ಸಂಘಟನೆಯೊಂದು ಓಣಂ ಆಚರಣೆಗೆ ನವ್ಯ ನಾಯರ್ ಅವರನ್ನ ಆಹ್ವಾನಿಸಿತು. ಇಲ್ಲಿಗೆ ಬರುವ ಮುನ್ನ ನವ್ಯ ಸಿಂಗಾಪುರಕ್ಕೆ ಹೋಗಿದ್ರು. ಸಿಂಗಾಪುರಕ್ಕೆ ಹೋಗುವಾಗ ಮಲ್ಲಿಗೆ ಹಾರವನ್ನ ಇವರ ತಂದೆಯು ಎರಡಾಗಿ ಮಾಡಿ ಒಂದನ್ನ ತಲೆಗೆ ಮುಟ್ಟಿಕೊಳ್ಳಲು ಹೇಳಿದ್ರು ಮತ್ತು ಆಸ್ಟ್ರೇಲಿಯಾಗೆ ಹೋದಾಗ ಮತ್ತೊಂದು ಭಾಗದ ಹಾರವನ್ನ ಮುಟ್ಟಿಕೊಳ್ಳುವಂತೆ ಹೇಳಿದ್ರು. ಹಾಗೆ ನವ್ಯ ಕೂಡ ಮಾಡಿದ್ರು. ಆದರೆ ಸಿಂಗಾಪುರದಿಂದ ನೇರವಾಗಿ ಆಸ್ಟ್ರೇಲಿಯಾದ ಮೆಲ್ಬರ್ನ್ ವಿಮಾನ ನಿಲ್ದಾಣಕ್ಕೆ ಬಂದಿದ್ದಾರೆ. ಮಲ್ಲಿಗೆ ಹೂವು ಹಾರದ ಒಂದು ಭಾಗವನ್ನ ಹ್ಯಾಂಡ್ ಬ್ಯಾಗ್ ನಲ್ಲಿ ಇರಿಸಿಕೊಂಡಿದ್ರು. ಅಲ್ಲಿ ಅಧಿಕಾರಿಗಳು ಪರಿಶೀಲಿಸಿದಾಗ ಹಾರ ಸಿಕ್ಕಿತ್ತು ಮತ್ತು ಅದಕ್ಕೆ ದಂಡವನ್ನ ವಿಧಿಸಿದ್ದಾರೆ. ಆಸ್ಟ್ರೇಲಿಯಾದಲ್ಲಿ ಬಹಳ ಕಠಿಣವಾದ ಜೈವಿಕ ಭದ್ರತೆಯ ನಿಯಮಗಳಿವೆ. ಅಲ್ಲಿರುವ ಸೂಕ್ಷ್ಮ ಜೈವಿಕ ಪರಿಸರವನ್ನ ಸಂರಕ್ಷಿಸಲು ಬಿಗಿ ಕಾನೂನುಗಳನ್ನು ಕೂಡ ರೂಪಿಸಲಾಗಿದೆ. ವಿದೇಶಗಳಿಂದ ಹಾನಿಕಾರಕ ಕೀಟಗಳು ಮತ್ತು ರೋಗಗಳು ಬಂದು ದೇಶದ ಸೂಕ್ಷ್ಮ ಪರಿಸರವನ್ನ ಹಾಳು ಮಾಡಬಹುದು ಎನ್ನುವ ಭಯ ಕೂಡ ಇದೆ. ಹಾಗಾಗಿ ವಿದೇಶಗಳಿಂದ ಯಾವುದೇ ಗಿಡ, ಹೂವು, ಹಣ್ಣು, ತರಕಾರಿ, ಮಣ್ಣು, ಜಾನುವಾರು ಉತ್ಪನ್ನಗಳನ್ನ ಹಾಗೆ ಸುಮ್ಮನೆ ತರುವಂತಿಲ್ಲ. ಸಂಪೂರ್ಣ ತಪಾಸಣೆ ನಡೆಸಿ ಕ್ಲಿಯರೆನ್ಸ್ ಕೊಟ್ಟ ಬಳಿಕವಷ್ಟೇ ಅವುಗಳನ್ನ ಆಸ್ಟ್ರೇಲಿಯಾದೊಳಗೆ ತರಲು ಅವಕಾಶವಿರುತ್ತದೆ. ಹಾಗಾಗಿ ಆಸ್ಟ್ರೇಲಿಯಾಗೆ ಹೋಗುವಂತಹ ಪ್ರಯಾಣಿಕರು ತಮ್ಮಲ್ಲಿ ಇಂತಹ ಯಾವುದೇ ವಸ್ತುಗಳನ್ನ ಇದ್ದಲ್ಲಿ ಅದನ್ನ ಮೊದಲೇ ಘೋಷಿಸಬೇಕು. ಇಲ್ಲದಿದ್ರೆ ಕಾನೂನು ಪ್ರಕಾರ ಬಹಳ ಭಾರೀ ದಂಡ ಹಾಕಲಾಗ್ತದೆ. ಭಾರತೀಯ ಕ್ರಿಕೆಟ್ ಪ್ರೇಮಿಗಳಿಗೆ 2002ರಲ್ಲಿ ವೀರೇಂದ್ರ ಸೆಹ್ವಾಗ್ ಮತ್ತು ಹರ್ಭಜನ್ ಸಿಂಗ್ ಅವರಿಗೆ ದಂಡ ವಿಧಿಸಿದ ಘಟನೆ ನೆನಪಿರಬಹುದು. ಇವರಿಬ್ಬರು ಕ್ರಿಕೆಟಿಗರು ತಮ್ಮ ಲಗೇಜ್ನಲ್ಲಿ ಕೊಳಕಾದಂತಹ ಶೂಗಳನ್ನು ಇರಿಸ್ಕೊಂಡಿದ್ರು. ಅದನ್ನ ಅವರು ಘೋಷಿಸಿರಲಿಲ್ಲ. ಇನ್ನು ನ್ಯೂಜಿಲೆಂಡ್ನ ಕಸ್ಟಮ್ಸ್ ಅಧಿಕಾರಿಗಳು ಇವರಿಬ್ಬರಿಗೆ 200 ನ್ಯೂಜಿಲೆಂಡ್ ಡಾಲರ್ ದಂಡವನ್ನು ಹಾಕಿದ್ರು. ಹಾಗಾಗಿ ಆಸ್ಟ್ರೇಲಿಯಾದಲ್ಲಿ ತನ್ನದೇ ಆದಂತಹ ಕೆಲವೊಂದು ರೂಲ್ಸ್ಗಳು ಇವೆ. ಅವುಗಳನ್ನ ಪಾಲಿಸಿದ್ರೆ ಯಾವುದೇ ಶಿಕ್ಷೆ ಆಗಲ್ಲ. ಆದರೆ ಪಾಲಿಸದೇ ಹೋದ್ರೆ ಈ ರೀತಿಯ ಶಿಕ್ಷೆ ಆಗುತ್ತೆ. ಈಗ ದಿವ್ಯ ನಾಯರಿಗೆ ಬರೋಬ್ಬರಿ 1.14 ಲಕ್ಷ ರೂಪಾಯಿ ದಂಡವನ್ನ ಭಾರತೀಯ ರೂಪಾಯಿಗಳಲ್ಲಿ, ಅದೇ ರೀತಿ ಮೊದಲು ಹರ್ಭಜನ್ ಸಿಂಗ್, ವೀರೇಂದ್ರ ಸೆಹ್ವಾಗ್ ಕೂಡ ದಂಡ ವಿಧಿಸಿದ್ದಾರೆ. ಹಾಗಾಗಿ ಆಸ್ಟ್ರೇಲಿಯಾಗೆ ಪ್ರವಾಸ ಬೆಳೆಸುವ ಮುನ್ನ ಈ ವಿಷಯಗಳನ್ನ ತಿಳಿದುಕೊಳ್ಳುವುದು ಬಹಳ ಒಳಿತು. ಇಲ್ಲದಿದ್ರೆ ನೀವು ಕೂಡ ದಂಡವನ್ನ ತೇರಬೇಕಾಗುತ್ತದೆ.